ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ನಿಮಗೆ ಸ್ವಾಗತ. ಸ್ನೇಹಿತರೆ, ನಾವು ಈ ದಿನ ನವರಾತ್ರಿಯ 8ನೇ ದಿನದ ದೇವಿಯ ಕುರಿತು ತಿಳಿದುಕೊಳ್ಳೋಣ. 8ನೇ ದಿನದ ದೇವಿಯ ಹೆಸರು ಮಹಾಗೌರಿ. ಸ್ನೇಹಿತರೆ, ನವರಾತ್ರಿಯ 8ನೇ ದಿನ ಮಹಾಗೌರಿ ದೇವಿಯ ಪೂಜೆಗೆ ಮೀಸಲಾಗಿದೆ. ಮಹಾ ಅಂದರೆ ಮಹಾನ್, ಗೌರಿ ಅಂದರೆ ಶುದ್ಧ, ಶ್ವೇತವರ್ಣಿ ಎಂದರ್ಥ. ಈ ದೇವಿಯನ್ನು ಶಾಂತಿ, ಸಹನೆ ಮತ್ತು ಭಕ್ತಿಯ ಸಂಕೇತವಾಗಿಯೂ ಕೂಡ ಆರಾಧಿಸಲಾಗುತ್ತದೆ. ಸ್ನೇಹಿತರೆ, ಶ್ವೇತ ವಸ್ತ್ರಧಾರಣಿಯಾಗಿರುವ ಗೌರಿ ದೇವಿಯ ಮುಖವು ಶಾಂತ ಸ್ವಭಾವವಾಗಿರುತ್ತದೆ. ಚಂದ್ರನ ತೇಜಸ್ಸು ಆಕೆಯ ಮುಖದಲ್ಲಿ ಲಾಸ್ಯವಾಡುತ್ತಿರುತ್ತದೆ. ಆಕೆ ಮತ್ತೊಂದು ಕೈಯಲ್ಲಿ ಭಕ್ತರಿಗೆ ಆಶೀರ್ವಾದ ಮಾಡುತ್ತಿರುತ್ತಾಳೆ. ಸ್ನೇಹಿತರೆ, ಪ್ರೀತಿಯ ಪ್ರಕಾರ ಮೊದಲ ಪ್ರೀತಿಯಾಗಿ ಸಿಕ್ಕವಳು ಸತಿ, ವಿಧಿಯ ಪ್ರಕಾರ ಸಂಗಾತಿಯಾದವಳು ಪಾರ್ವತಿ. ಸ್ನೇಹಿತರೆ, ಪಾರ್ವತಿ ದೇವಿಯು ಮನುಷ್ಯರ ಅವತಾರ ಎತ್ತಿ ಭೂಮಿಯಲ್ಲಿ ಜನಿಸಿದಳು. ಶಿವನನ್ನು ಪಡೆಯುವುದು ಆ ಜನ್ಮದಲ್ಲಿ ಅವಳ ಗುರಿಯಾಗಿರುತ್ತದೆ. ನಾರದ ಮಹರ್ಷಿಗಳ ಸಲಹೆಯ ಮೇರೆಗೆ ಸುದೀರ್ಘ ತಪಸ್ಸಿಗೆ ಕುಳಿತು ಆಕೆಯು ಅನ್ನಾಹಾರ ನೀರು ತ್ಯಜಿಸಿದಳು. ಸುದೀರ್ಘ ಕಾಲ ಆಕೆ ತಪಸ್ಸಿಗೆ ಕುಳಿತ ಕಾರಣ ಆಕೆಯ ಮೈಗೆ ಧೂಳು ಮೆತ್ತಿಕೊಂಡಿತು, ಬಳ್ಳಿಗಳು ಬೆಳೆದವು. ಸೂರ್ಯನ ವಿಪರೀತ ಶಾಖದಿಂದ ಆಕೆಯ ದೇಹವೂ ಬೆಂದು ಹೋದಂತಾಯಿತು. ಆದರೂ ಆಕೆ 1000 ವರ್ಷಗಳ ಕಾಲ ಶಿವನಿಗಾಗಿ ಕಾದು ಕುಳಿತಳು. ಪಾರ್ವತಿಯ ಭಕ್ತಿಗೆ ಮೆಚ್ಚಿ ಪ್ರತ್ಯಕ್ಷನಾದ ಶಿವನು ಆಕೆಯ ಸ್ಥಿತಿ ಕಂಡು ಗಂಗೆಯ ಪವಿತ್ರ ಜಲವನ್ನು ಆಕೆಯ ಮೇಲೆ ಪ್ರೋಕ್ಷಣೆ ಮಾಡಿದಾಗ ಆಕೆಯ ಮುಖ ಮೊದಲಿಗಿಂತ ತೇಜಸ್ವಿಯಾಯಿತು. ಸ್ಫಟಿಕದ ಕಲ್ಲಿನಂತೆ ಹೊಳೆಯುತ್ತಿದ್ದ ಆಕೆಯ ಮುಖವು ಚಂದ್ರನ ಶಾಂತತೆಯನ್ನು ಹೊಂದಿತು. ಆಕೆಯು ಮಹಾಗೌರಿಯಾಗಿ ಹೊಸ ಜನ್ಮ ಎತ್ತಿದಳು. ಶಿವನು ಆಕೆಯ ಭಕ್ತಿಗೆ ಮೆಚ್ಚಿ ಆಕೆಯನ್ನು ವರಿಸಿದ. ಅವನೆಂದರೆ ಭಾವನೆಗಳ ಭಂಡಾರದಂತೆ, ಅವನಿಲ್ಲದ ಬದುಕೆಂಬುದು ಮರುಭೂಮಿಯಂತೆ ಎಂದ ಹಾಗೆ ಪಾರ್ವತಿಯು ಶಿವನನ್ನು ವರಿಸಿದಳು. ಸ್ನೇಹಿತರೆ, ನಮ್ಮ ವಿಶ್ವದಲ್ಲಿ ಮೊಟ್ಟ ಮೊದಲ ಪ್ರೀತಿಯ ಕತೆ ಎಂದರೆ ಅದು ಶಿವ ಪಾರ್ವತಿಯರ ಪ್ರೀತಿಯ ಕತೆ. ಸ್ನೇಹಿತರೆ, ಮಹಾಗೌರಿಯನ್ನು ಪೂಜಿಸುವುದರಿಂದ ಭಕ್ತರ ಆಸೆಗಳು ಈಡೇರುತ್ತವೆ ಮತ್ತು ಜೀವನದಲ್ಲಿ ನೆಮ್ಮದಿ ದೊರೆಯುತ್ತದೆ ಎಂದು ನಂಬಲಾಗಿದೆ. ಈ ದೇವಿಯು ಬುದ್ಧಿವಂತಿಕೆ ಮತ್ತು ಶಾಂತಿಯನ್ನು ಸಂಕೇತಿಸುತ್ತಾಳೆ. ಸ್ನೇಹಿತರೆ, ಇನ್ನೊಂದು ವಿಷಯ ಏನು ಎಂದರೆ ಮಹಾಗೌರಿಯು ರಾಹುವಿನ ಅಧಿಪತಿಯಾಗಿದ್ದು ಜಾತಕದಲ್ಲಿ ರಾಹುವಿನಿಂದ ಉಂಟಾಗುವ ಸಮಸ್ಯೆಗಳನ್ನೂ ಕೂಡ ನಿವಾರಿಸುವ ಶಕ್ತಿ ಹೊಂದಿದ್ದಾಳೆ ಎಂದು ಹೇಳಲಾಗುತ್ತದೆ. ಓಂ ದೇವಿ ಮಹಾಗೌರ್ಯೈ ನಮಃ. ಶ್ವೇತಾರುಷೇ ಸಮಾರೂಢ ಶ್ವೇತಾಂಬರಧರಾ ಶುಚಿ. ಮಂತ್ರ ಪಠಣದಿಂದ ಮನಸ್ಸು ಮತ್ತು ಹೃದಯವನ್ನು ಶುದ್ಧೀಕರಿಸುತ್ತದೆ ಮತ್ತು ದೇವಿಯು ಭಕ್ತರ ಆಸೆಗಳನ್ನೂ ಕೂಡ ಈಡೇರಿಸುತ್ತಾಳೆ ಎಂದು ನಂಬಲಾಗಿದೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನವರಾತ್ರಿಯ ಕೊನೆಯ ದಿನ ಅಂದರೆ 9ನೇ ದಿನದ ದೇವಿಯ ಕಥೆಯ ಕುರಿತು ಮತ್ತೆ ಸಿಗೋಣ. ಧನ್ಯವಾದಗಳು.